ಆ ಸಮಯದಲ್ಲಿ Anamika ಳ ಅತ್ತೆ ಶಾರದಾ ತನ್ನ ಮಗ ರಮೇಶನ ಜೊತೆ ಮಾತನಾಡುತ್ತಾ ಹೀಗಂತಾಳೆ, ಅರೇ, ನಿನ್ ಹೆಂಡತಿಗೆ ತುಂಬಾ ದುಡ್ಡಿದೆ ಅಂತ, ಅವ್ರ ಅಮ್ಮನ ಆರೋಗ್ಯ ಚೆನ್ನಾಗಿಲ್ಲ ಅಂತ, ಅವ್ರ ಅಮ್ಮ ಹೊರಟೋದ್ರೆ ಆಸ್ತಿ ಎಲ್ಲ ನಮ್ಗೆ ಬರುತ್ತೆ ಅನ್ನೋ ಉದ್ದೇಶದಿಂದ ಅವಳನ್ನ ನಮ್ಮನೆ ಸೊಸೆಯಾಗಿ ಮಾಡ್ಕೊಂಡ್ರೆ ಆಕೆ ಸತ್ತಿದ್ದೂ ಇಲ್ಲ, ಆಸ್ತಿ ನಮಗೆ ಬಂದೂ ಇಲ್ಲ. ಹೀಗಾದ್ರೆ ಸರಿ ಹೋಗಲ್ಲ, ಏನೋ ಒಂದು ನಾಟಕವಾಡಿ ಆದ್ರೂ ಸರಿ ಸ್ವಲ್ಪ ಸ್ವಲ್ಪವಾಗಿ ದುಡ್ಡೆಲ್ಲ ಎಳ್ಕೋಬೇಕು. ಏನಾದ್ರೂ ಒಳ್ಳೆ ಉಪಾಯ ಇದ್ರೆ ಹೇಳೋ. ಆ ಮಾತನ್ನು ಕೇಳುತ್ತಲೇ ರಮೇಶ್, ನಾನು ಕೂಡ ಅದ್ರ ಬಗ್ಗೆನೇ ಆಲೋಚಿಸ್ತಾ ಇದ್ದೀನಮ್ಮ ಎಂದು ಅವರಿಬ್ಬರು ಮಾತನಾಡಿಕೊಳ್ಳುತ್ತಾ ಇರುವಾಗ ಶಾರದಳ ಗಂಡ ಪ್ರಸಾದ್ ಒಂದೇ ಸಲಕ್ಕೆ ದೊಡ್ಡ ಕೇಕೆ ಹಾಕುತ್ತಾನೆ. ಆ ಕೇಕೆಯನ್ನು ಕೇಳಿ ಅವರು ಗಾಬರಿಯಿಂದ ಅವನ ಹತ್ರಕ್ಕೆ ಹೋಗ್ತಾರೆ. ಬೇಗ ನನ್ನನ್ನು ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗಿ, ನನಗೆ ಎದೆ ನೋವ್ತಾ ಇದೆ, ನನ್ನ ಹಾರ್ಟ್ಗೆ ಹೋಲ್ ಆಗಿದೆ, ತಕ್ಷಣ ಸರ್ಜರಿ ಮಾಡ್ಬೇಕು, ಇಲ್ಲ ಅಂದ್ರೆ ನಾನು ಸತ್ತು ಹೋಗ್ತೀನಿ, ಅದಕ್ಕೆ ಇಪ್ಪತ್ತರಿಂದ ಐವತ್ತು ಲಕ್ಷದವರೆಗೂ ಖರ್ಚಾಗುತ್ತೆ ಎಂದು ಅನ್ನುತ್ತಾನೆ. ಅವರಿಬ್ಬರಿಗೂ ಸ್ವಲ್ಪ ಹೊತ್ತು ಏನೂ ಅರ್ಥವಾಗುವುದಿಲ್ಲ. ಆಗ ಪ್ರಸಾದ್, ನಿಮ್ದು ಮಣ್ಣಿನ ಬುರುಡೆ ಅಂತ ಮತ್ತೆ ನಿರೂಪಿಸ್ಕೊಂಡ್ರಿ, ಆದ್ರೆ ನಾನ್ ಹೇಳ್ತೀನಿ ಕೇಳಿ, ಇದೆಲ್ಲ ನಾಟಕ, ಹೀಗೆ ಪ್ಲಾನ್ ಮಾಡೋಣ. ಈಗಿಂದೀಗ ದುಡ್ಡು ಅಂತಂದ್ರೆ ಖಚಿತವಾಗಿ ಅವರ ಅಮ್ಮನ ಹತ್ರದಿಂದ ತಗೊಂಬರ್ತಾಳೆ. ತಕ್ಷಣ ಸೊಸೆಗೆ ಫೋನ್ ಮಾಡಿ ಇದೆಲ್ಲ ಹೇಳಿ, ನಾನು ಹಾಸ್ಪಿಟಲ್ ಅಲ್ಲಿ ನಮ್ಮವನ ಹತ್ರ ಮಾತಾಡಿಟ್ಟಿದ್ದೀನಿ, ಅವನಿಗೊಂದ್ ಲಕ್ಷ ರೂಪಾಯಿ ಕೊಡೋಣ. ಅದಕ್ಕೆ ಅವರು ತುಂಬಾ ಸಂಭ್ರಮ ಪಡುತ್ತಾ, ಸರಿ ಸರಿ ಇಡಿಯೋ ತುಂಬಾ ಚೆನ್ನಾಗಿದೆ ಅಂತ ತಕ್ಷಣ Anamika ಗೆ ಫೋನ್ ಮಾಡಿ ವಿಷಯ ತಿಳಿಸುತ್ತಾರೆ. ಅದನ್ನೆಲ್ಲ ಕೇಳಿದ Anamika ಗಾಬರಿಯಿಂದ ಬರ್ತೀನಿ ಅಂತ ಹೇಳ್ತಾಳೆ. ಆಗ Anamika ಳ ತಾಯಿ, ಏನಮ್ಮ ಅಷ್ಟೊಂದು ಗಾಬರಿ ಆಗ್ತಾ ಇದೀಯಾ, ಏನಾಯ್ತು? ಅಮ್ಮ, ಮಾವ ಹಿಂಗ ಆರೋಗ್ಯ ಚೆನ್ನಾಗಿಲ್ಲಮ್ಮ, ಹಾಸ್ಪಿಟಲ್ ಅಲ್ಲಿ ಸೇರ್ಸಿದ್ದಾರಂತೆ, ಹಾರ್ಟ್ ಬದಲಾಯಿಸ್ಬೇಕು ಅಂತ ಇದ್ದಾರಂತೆ, ಅದಕ್ಕೆ ದುಡ್ಡು ಬೇಕು ಅಂತ ಅತ್ತೆ ಗಂಡ ಫೋನ್ ಮಾಡಿದ್ರಮ್ಮ. ಅಯ್ಯೋ, ಮೊದ್ಲು ನೀನ ದುಡ್ಡು ತಗೊಂಡ್ ಹೊರಟು ಹೋಗಮ್ಮ, ನಾನು ಸಮಯ ನೋಡ್ಕೊಂಡು ಆಮೇಲೆ ಬರ್ತೀನಿ ಎಂದು ಹೇಳಿದ್ದರಿಂದ ಆಕೆ ಸರಿ ಎಂದು ಸ್ವಲ್ಪ ದುಡ್ಡನ್ನು ತೆಗೆದುಕೊಂಡು ಗಾಬರಿಯಿಂದ ಹಾಸ್ಪಿಟಲ್ಗೆ ಹೊರಡುತ್ತಾಳೆ. ಅದೆಲ್ಲ ನಾಟಕ ಎಂದು ತಿಳಿಯದ Anamika ಬಹಳ ದುಡ್ಡನ್ನೇ ಖರ್ಚು ಮಾಡ್ತಾಳೆ. ನಂತರ ಆಪರೇಷನ್ ಆಗಿ ಹೋಯ್ತು ಅಂತ ಸುಳ್ಳು ಹೇಳಿ ಪ್ರಸಾದ್ನನ್ನು ಮನೆಗೆ ಕರ್ಕೊಂಡ್ಬರ್ತಾರೆ. ಮನೆಗೆ ಬಂದ ಸ್ವಲ್ಪ ದಿನದ ನಂತರ ಶಾರದಾ ಗಂಡನ ಜೊತೆ ಮಾತಾಡ್ತಾ ಇರ್ತಾಳೆ. ಏನು ಅಂದ್ರೆ, ನಿಮ್ಮ ಪುಣ್ಯವೋ ಏನೋ ಅಂತ ಸ್ವಲ್ಪ ದುಡ್ಡನ್ನ ಎಳ್ಕೊಂಡಿದೀವಿ, ಆ ದುಡ್ಡಿನಿಂದ ಒಂದು ಚಿಕ್ಕ ಮನೆ ಕೊಂಡ್ಕೊಂಬಿಡಿ, ಆಮೇಲೆ ಮನೆಗೆ ಬೇಕಾದ ಸಾಮಾನಿಗೆ ನಾವು ಚೆನ್ನಾಗಿ ಬದುಕೋದಕ್ಕೆ ಬೇಕಾದಷ್ಟು ದುಡ್ಡನ್ನ ಎಳ್ಕೊಳ್ಳೋಣ. ನಾನು ಕೂಡ ನಂತರ ಏನ್ ಮಾಡ್ಬೇಕು ಅಂತ ಆಲೋಚಿಸ್ತಾ ಇದ್ದೀನಿ ಎಂದು ಅನ್ನುತ್ತಾನೆ. ಹಾಗೆ ಮಾತನಾಡಿಕೊಳ್ಳುತ್ತಾ ಇರುತ್ತಾರೆ. ಇಷ್ಟರಲ್ಲಿ ಅಲ್ಲಿಗೆ ರಮೇಶ್ ಬರ್ತಾನೆ. ಅಪ್ಪ, ಕೇವಲ ಹದಿನೈದು ಲಕ್ಷಕ್ಕೆ ಒಳ್ಳೆ ಮನೆ ನೋಡಿದೀನಪ್ಪ, ತುಂಬಾ ದೊಡ್ಡ ಮನೆ, ತುಂಬಾ ಚೆನ್ನಾಗಿದೆ. ಅಷ್ಟು ಕಡಿಮೆಯಾಗಿ ದುಡ್ಡು ಸಿಗೋದು ಕಷ್ಟ, ಅವ್ರಿಗೆ ದುಡ್ಡು ಬಹಳ ಅಗತ್ಯ ಅಂತ ಹೇಳ್ತಾ ಇದ್ದಾರೆ, ಅದನ್ನ ಮಾತಾಡು ಅಂತೀರಾ? ವಾಸ್ತು ಎಲ್ಲ ಚೆನ್ನಾಗಿದೆಯೋ ನೋಡ್ಕೊಳ್ಳೋಣ, ಪಂಡಿತರನ್ನು ಕರ್ಕೊಂಡು ಅಲ್ಲಿಗೆ ಹೋಗೋಣ ಬಾ ಎಂದು ಹೇಳಿದ್ದರಿಂದ ಸರಿ ಅನ್ನುತ್ತಾನೆ ರಮೇಶ್. ಇನ್ನು ಅವರಿಬ್ಬರು ಕೂಡ ಪಂಡಿತನನ್ನು ಕರೆದುಕೊಂಡು ಅವರ ಮನೆಗೆ ಹೋಗುತ್ತಾರೆ. ಮನೆಯ ವಾಸ್ತುವೆಲ್ಲ ಚೆನ್ನಾಗಿದೆ ಅಂತ ಹೇಳಿದ್ದರಿಂದ ಆ ಮನೆಯಲ್ಲಿ ಇರುವವರಿಗೆ ದುಡ್ಡು ಕೊಡುತ್ತಾರೆ.
ಎರಡು ದಿನದ ನಂತರ ರಿಜಿಸ್ಟ್ರೇಷನ್ ಕೂಡ ಪೂರ್ತಿಯಾಗುತ್ತೆ. ಒಂದು ಒಳ್ಳೆಯ ದಿನ ನೋಡಿಕೊಂಡು ಕುಟುಂಬವೆಲ್ಲ ಗೃಹ ಪ್ರವೇಶವನ್ನು ಮಾಡ್ಕೋತಾರೆ. ಗೃಹ ಪ್ರವೇಶಕ್ಕೆ ಎಲ್ಲರನ್ನೂ ಕರೆಸುತ್ತಾನೆ. ಅನಾಮಿಕಳ ತಾಯಿ ಕೂಡ ಆ ಆಹ್ವಾನ ತಗೊಂಡು ಅಲ್ಲಿಗೆ ಬರುತ್ತಾಳೆ. ಅನಾಮಿಕಳ ತಾಯಿ ಶಾಂತಮ್ಮ ಆ ದಿನ ಗೃಹ ಪ್ರವೇಶದ ಹತ್ರ ಇರ್ತಾಳೆ. ಶಾಂತಮ್ಮ ಆ ಮನೆಯನ್ನು ನೋಡಿ ಅನಾಮಿಕಳ ಹತ್ರ ಹೀಗಂತಾಳೆ, ಇದ್ದಕ್ಕಿದ್ದ ಹಾಗೆ ನಿಮ್ಮ ಅತ್ತೆಯವರು ಇಷ್ಟು ದೊಡ್ಡ ಮನೆ ಹೇಗ್ ಕೊಂಡ್ಕೊಂಡ್ರು? ಅವ್ರ ಹತ್ರ ನಿಜಕ್ಕೂ ಯಾವಾಗ್ಲೂ ದುಡ್ಡೇ ಸರಿಯಾಗಿರಲ್ಲ. ನೀನ್ ಹೇಳ್ತಾ ಇರ್ತೀಯಲ್ವಾ, ನಿಮ್ ಮಾವಯ್ಯ ನಿನ್ ಗಂಡೆ ಸಂಪಾದಿಸಿದ ಸಂಪಾದನೆಯಿಂದ ಮನೆ ಕೊಂಡ್ಕೊಂಡಿದ್ದಾರೆ ಅಂದ್ರೆ ನಿಜಕ್ಕೂ ನಂಬಲಾರ್ದ ವಿಷಯ ಇದು. ಅಂದ್ರೆ ನಿನ್ ಉದ್ದೇಶ ಏನಮ್ಮ? ಎಲ್ಲಾದ್ರೂ ಕಳ್ತನ ಮಾಡಿ ದುಡ್ಡು ತಗೊಂಡ್ಬಂದು ಮನೆ ತಗೊಂಡಿದ್ದಾರೆ ಅಂತ್ಯಾ? ಯಾವಾಗ್ಲೂ ನನ್ ಗಂಡನ್ ಮನೆಯವ್ರನ್ನ ಅನುಮಾನ ಪಡ್ತಾನೆ ಇರ್ತೀಯ, ಏನಾಗಿದೆ ನಿಂಗೆ? ಅದಲ್ಲಮ್ಮ ಎಂದು ಏನೋ ಹೇಳುತ್ತಾ ಇರುವಾಗ Anamika ಮಧ್ಯದಲ್ಲಿ ಸೇರ್ಕೊಂಡು, ಬಂದ್ಯಾ ತಿಂದ್ಯಾ ಅನ್ನೋ ಹಾಗಿರ್ಬೇಕು, ನಮ್ ನಮ್ಮ ಮಧ್ಯೆ ಮಧ್ಯೆ ಜಗಳ ಇಡಬಾರ್ದು ಎಂದು ಕೋಪದಿಂದ ಅಲ್ಲಿಂದ ಹೊರಟು ಹೋಗುತ್ತಾಳೆ. ಶಾಂತಮ್ಮ ಕೂಡ ಅಲ್ಲಿಂದ ಹೊರಟು ಹೋಗುತ್ತಾಳೆ. ಇನ್ನು ತದುಪರಿ ಕಾರ್ಯಕ್ರಮವೆಲ್ಲ ಮುಗಿಯುತ್ತದೆ. ಎಲ್ರೂ ಊಟ ಮಾಡಿ ಅಲ್ಲಿಂದ ಅವರವರ ಮನೆಗೆ ಹೊರಟು ಹೋಗುತ್ತಾರೆ. ದಿನಗಳು ಹೀಗೆ ಕಳೆಯುತ್ತಾ ಇರುತ್ತದೆ. ಒಂದು ದಿನ ಶಾರದಾ ಮಾತನಾಡುತ್ತಾ, ಏನು ಅಂದ್ರೆ ಏನಾದ್ರೂ ಹೊಸ ಆಲೋಚನೆ ಮಾಡಿದ್ರಾ ಇಲ್ವಾ? ಸೊಸೆ ಹತ್ರದಿಂದ ನಾವು ದುಡ್ಡನ್ನ ತಗೋಬೇಕಲ್ಲ. ನಿಂಗ್ ಕೂಡ ಆರೋಗ್ಯ ಚೆನ್ನಾಗಿಲ್ಲ ಅಂತ ಹೇಳೋಣ, ಈ ಸಲ ನಿಂಗೆ ಕಿಡ್ನಿ ಹಾಳಾಗೋಗಿದೆ ಅಂತ ಹೇಳೋಣ. ತಕ್ಷಣ ಹೇಳಿದ್ರೆ ಚೆನ್ನಾಗಿರಲ್ಲ, ಆದ್ರಿಂದ ನೀನು ಕೆಲವು ದಿನ ಸೊಂಟ ನೋವು ಸೊಂಟ ನೋವು ಅಂತ ಹುಡುಗಿ ಹತ್ರ ಹೇಳ್ತಾರು. ನಾನೇನೋ ಒಂದು ಮಾತಾಡ್ತಾ ಇರ್ತೀನಿ, ಅನಾಮಿಕಳ ಮುಂದೆ ಜಗಳವಾಡ್ತಾ ಇರೋ ಹಾಗೆ ನಡ್ಸೋಣ. ಅದಕ್ಕೆ ಸರಿ ಅನ್ನುತ್ತಾಳೆ. ಸ್ವಲ್ಪ ಸಮಯದ ನಂತರ ಅನಾಮಿಕಳ ಹತ್ರ ಶಾರದಾ ಹೀಗಂತಾಳೆ, ಅಮ್ಮ, ಎರಡು ದಿನದಿಂದ ನನ್ಗೇನಕ್ಕೋ ತುಂಬಾ ಸೊಂಟ ನೋವ್ತಾ ಇದೆ, ಅರ್ಥವಾಗ್ತಾ ಇಲ್ಲಮ್ಮ, ಒಂದ್ಸಲ ಹಾಸ್ಪಿಟಲ್ಗೆ ಹೋಗಿ ತೋರ್ಸ್ಕೊಂಡ್ ಬರೋಣಮ್ಮ. ಅದಕ್ಕೆ Anamika ಸರಿ ಅನ್ನುತ್ತಾಳೆ. ಹಾಸ್ಪಿಟಲ್ ಅಂದ್ರೆ ಭಯವಾಗುತ್ತೆ, ಅವ್ರು ಏನ್ ಹೇಳ್ತಾರೋ ಏನೋ, ನೋವು ಹೆಚ್ಚಾಗಿದ್ದಾಗ ಹೋಗೋಣ ಬಿಡು ಎಂದು ಶಾರದಾ ಅನ್ನುತ್ತಾಳೆ. ಆ ಮಾತಿಗೆ Anamika ಕೂಡ ಸರಿ ಅನ್ನುತ್ತಾಳೆ. ಹಾಗೆ ದಿನವೂ ಏನೋ ಒಂದು ನೆಪದಿಂದ ಸೊಂಟ ನೋವು ಅಂತ ಮಾತನಾಡುವುದು, ಕೆಲಸ ಮಾಡದೆ ಮಲ್ಕೊಳ್ಳೋದು ಇಂಥದ್ದು ಮಾಡ್ತಾ ಇರ್ತಾಳೆ ಶಾರದಾ. ಆಗ ಪ್ರಸಾದ್, ಹೀಗೆ ಸೊಂಟ ನೋವು ಸೊಂಟ ನೋವು ಅಂತ ಮಲ್ಕೊಳ್ಳದೆ ಇದ್ರೆ ಹೋಗಿ ಹಾಸ್ಪಿಟಲ್ಗೆ ಹೋಗಿ ತೋರಿಸ್ಬೋದಲ್ಲ, ನನ್ಗೆ ಗೊತ್ತಿದ್ದ ಹಾಗೆ ನಿಂಗೇನೋ ಕಿಡ್ನಿನಲ್ಲಿ ಕಲ್ಲಿರ್ಬೋದು ಅನ್ಕೋತೀನಿ ಎಂದು ಅವರು ಮಾತನಾಡಿಕೊಳ್ಳುತ್ತಾ ಇರುವಾಗ Anamika, ನಿಜಾನೇ ಅತ್ತೆ, ಕಿಡ್ನಿಯಲ್ಲಿ ಕಲ್ಲಿದ್ದಾಗ ಕೂಡ ನೋವು ಬರ್ತಾ ಇರುತ್ತೆ, ಏನಕ್ಕಾದ್ರೂ ಒಳ್ಳೇದು, ನಾವು ಒಂದ್ಸಲ ತೋರಿಸ್ಕೊಂಡ್ ಬರೋಣವಾ? ನಿನಗೇನಕ್ಕಮ್ಮ ಶ್ರಮ, ನಾವಿಬ್ರು ಹೋಗಿ ಬರ್ತೀವಿ ಬಿಡು ಎಂದು ಅನ್ನುತ್ತಾನೆ. ಅದಕ್ಕೆ Anamika, ಹೋಗ್ತೀನಿ ಬಿಡಿ ಮಾವಯ್ಯ ಅನ್ನುತ್ತಾಳೆ. ಆದ್ರೆ ಅವನು ಒಪ್ಕೊಳ್ಳೋದಿಲ್ಲ. ಹಾಗೆ ಅವರಿಬ್ಬರು ಮಾತನಾಡಿಕೊಳ್ಳುತ್ತಾ ಇರುವಾಗ ಅನಾಮಿಕಳ ಗಂಡ ಅಲ್ಲಿಗೆ ಬರ್ತಾನೆ. ಅಪ್ಪ ನೀನು ಬೇಡ, ನಾನು ಅಮ್ಮ ಹೋಗ್ತೀವಿ, Anamika ನೀನು ಅಪ್ಪನ್ ನೋಡ್ಕೋ ಎಂದು ಹೇಳಿ ತನ್ನ ತಾಯಿ ಶಾರದಳನ್ನು ಕರೆದುಕೊಂಡು ಅಲ್ಲಿಂದ ಹೊರಟು ಹೋಗುತ್ತಾನೆ. ಸ್ವಲ್ಪ ಸಮಯದ ನಂತರ ತಾಯಿ ಮಕ್ಕಳಿಬ್ಬರು ಅನಾಮಿಕಳ ಹತ್ರ ಏನ್ ಹೇಳಬೇಕು ಅಂತ ಮಾತನಾಡಿಕೊಂಡು ಮನೆಗೆ ತಿರುಗಿ ಬರುತ್ತಾರೆ. ಹಾಗೆ ಹೋದ ನಂತರ ಅತ್ತೆ ಹೋಗಿ ವಿಶ್ರಾಂತಿ ತಗೋತಾ ಇರ್ತಾಳೆ. Anamika ಬಂದು ತನ್ನ ಗಂಡನ ಹತ್ರ, ಡಾಕ್ಟರ್ಸ್ ಏನಂದ್ರು ರೀ ಎಂದು ಪ್ರಶ್ನಿಸುವಾಗ ಅವನು ಸ್ವಲ್ಪ ದುಃಖ ಪಡುತ್ತಾ, ಅಮ್ಮಂಗೆ ವಿಷಯ ಹೇಳ್ಬೇಡ, ಹೇಳಿದ್ರೆ ಗಾಬರಿ ಆಗ್ತಾಳೆ, ಅಮ್ಮಂಗೆ ಎರಡು ಕಿಡ್ನಿ ಫೇಲ್ ಆಗಿ ಹೋಗಿದೆ, ಡಾಕ್ಟರ್ ಹಾಗೆ ಹೇಳ್ತಲೇ ನಂಗೆ ತುಂಬಾ ದುಃಖವಾಯ್ತು ಗೊತ್ತಾ, ತಕ್ಷಣ ಆಪರೇಷನ್ ಮಾಡದೇ ಇದ್ರೆ ಅವಳು ಬದುಕಲ್ಲ ಅಂತ ಇದ್ದಾರೆ. ಈಗಿಂದೀಗ ಆಪರೇಷನ್ ಅಂದ್ರೆ ದುಡ್ಡು ಬಹಳ ಆಗತ್ತೆ. ಮೊನ್ನೆ ಅಪ್ಪಂಗಾಗಿ ಎಷ್ಟೋ ದುಡ್ಡು ಖರ್ಚು ಮಾಡಿದ್ಯಾ, ಈಗ ಮತ್ತೆ ಹೋಗಿ ದುಡ್ಡು ಕೊಟ್ರು ಕಿಡ್ನಿ ದಾನಿಗಳು ಇರ್ಬೇಕು ಎಂದು ದುಃಖ ಪಡುತ್ತಾ ಇರ್ತಾನೆ ರಮೇಶ್. ಆ ಮಾತನ್ನು ಕೇಳಿದ Anamika, ಎಷ್ಟು ಖರ್ಚಾದ್ರೂ ಸರಿರಿ, ನಾವು ಅತ್ತೆನ ಬದುಕಿಸ್ಕೊಳ್ಳೋಣ. ಮೊದ್ಲು ನೀವು ನಮ್ಗೆ ತಿಳಿದ ಹಾಸ್ಪಿಟಲ್ನಲ್ಲಿ ಅತ್ತೆನ ಕರ್ಕೊಂಡು ಹೋಗಿ, ಎಲ್ಲೋ ಒಂದು ಕಡೆ ಏನೋ ಒಂದು ಪರಿಹಾರ ತಪ್ಪದೇ ಸಿಕ್ಕುತ್ತೆ ರೀ. ಹಾಗೆ ಮಾವಯ್ಯನಿಗೆ ವಿಷಯ ಹೇಳೋಣ, ಅವರೇ ನೋಡ್ಕೋತಾರಲ್ವಾ, ಅದಕ್ಕೆ ಸರಿ ಅನ್ನುತ್ತಾನೆ. ಇನ್ನು ಅದೇ ವಿಷಯನ ಮಾವನಿಗೆ ಕೂಡ ಹೇಳುತ್ತಾರೆ. ಅವನು ಗಟ್ಟಿಯಾಗಿ ಅಳುತ್ತಾ, ಅಯ್ಯೋ ಭಗವಂತ, ಯಾಕೆ ನಮ್ಗೆ ಇಂಥದ್ದೆಲ್ಲ ಮಾಡ್ತಾ ಇದ್ದೀಯಯ್ಯ? ನಾವು ಬದುಕೋದು ನಿಮ್ಗಿಷ್ಟವಿಲ್ವಾ? ಯಾಕೆ ನಮ್ಗೆ ಇಷ್ಟೊಂದು ಕಷ್ಟ ಕೊಡ್ತಾ ಇದೀಯಾ ಎಂದು ಅಳುತ್ತಾ ಇರುತ್ತಾನೆ. Anamika ಅವನನ್ನು ಸಮಾಧಾನಿಸುತ್ತಾಳೆ. ಒಂದು ಎರಡು ವಾರ ಕಳೆಯುತ್ತದೆ. ರಮೇಶ್ ಬಹಳ ಸಂತೋಷದಿಂದ ಅನಾಮಿಕಳ ಹತ್ರಕ್ಕೆ ಬಂದು ಅನಾಮಿಕಳ ಹತ್ರ, Anamika, ನಿಂಗೊಂದು ಒಳ್ಳೆ ಶುಭವಾರ್ತೆ ತಗೊಂಡ್ಬಂದಿದ್ದೀನಿ. ಅಮ್ಮಂಗೆ ಕಿಡ್ನಿ ಕೊಡೋದಕ್ಕೆ ಒಬ್ಬ ದಾನಿ ಮುಂದಕ್ಕೆ ಬಂದಿದ್ದಾನೆ. ಆದ್ರೆ ದುಡ್ಡು ಮಾತ್ರ ಮೂವತ್ತು ಲಕ್ಷದವರೆಗೂ ಖರ್ಚಾಗುತ್ತೆ ಅಂತ ಇದ್ದಾನೆ. ಮತ್ತೇನು ಪರವಾಗಿಲ್ಲ ರೀ, ನಾನ್ ನೋಡ್ಕೋತೀನಲ್ಲ ಇದನ್ನೆಲ್ಲ. ಇಷ್ಟಕ್ಕೂ ಆಪರೇಷನ್ ಯಾವಾಗ ಅಂದು ಪ್ರಶ್ನಿಸುವಾಗ ಅವನು, ನಾವು ಯಾವಾಗ ದುಡ್ಡು ಸಿದ್ಧ ಮಾಡ್ಕೋತೀವೋ ಆಗಲೇ ಆಪರೇಷನ್ ಅಂತ ಹೇಳಿದ್ದರಿಂದ Anamika ಸರಿ ಅನ್ನುತ್ತಾಳೆ. ಈಗಲೇ ನಮ್ಮಮ್ಮನ ಮನೆಗೆ ಹೋಗ್ತೀನಿ ಅಂತ ಹೇಳಿ ಹೊರಡುತ್ತಾಳೆ. ಆಕೆ ಆ ಕಡೆ ಹೋದಳೋ ಇಲ್ವೋ, ಮನೆಯಲ್ಲಿರುವ ಮೂವರು ಬಹಳ ಸಂತೋಷ ಪಡುತ್ತಾರೆ. ಇನ್ನು ಇದು ಹೀಗಿರುವಾಗ Anamika ತಾಯಿ ಹತ್ರ ಹೋಗಿ ನಡೆದ ವಿಷಯವೆಲ್ಲ ಹೇಳುತ್ತಾಳೆ. ಆ ಮಾತನ್ನು ಕೇಳಿದ ಶಾಂತಮ್ಮ, ಹರಿ, ಅವ್ರು ನಿನ್ನನ್ನು ಮೋಸ ಮಾಡ್ತಾ ಇದ್ದಾರೆ, ಆ ವಿಷಯ ನಿಂಗೆ ಅರ್ಥವಾಗ್ತಾ ಇಲ್ಲ ಅನ್ಕೋತೀನಿ. ನಂಗೆ ತುಂಬಾ ಅರ್ಥವಾಗ್ತಾ ಇದೆ. ಇಲ್ಲ ಅಂದ್ರೆ ಇದ್ದಕ್ಕಿದ್ದ ಹಾಗೆ ಅವ್ರಿಗೆ ಮನೆ ಕೊಂಡ್ಕೊಳ್ಳುವಷ್ಟು ದುಡ್ಡು ಎಲ್ಲಿಂದ ಬಂತೆ? ಯಾಕಮ್ಮ ಹೀಗೆ ಮಾತಾಡ್ತಾ ಇದ್ಯಾ ಎಂದು ತಾಯಿಯ ಜೊತೆ ಜಗಳವಾಡುತ್ತಾಳೆ. ಅವರಿಬ್ಬರ ಮಧ್ಯೆ ಬಹಳ ದೊಡ್ಡ ಜಗಳವೇ ನಡೆಯುತ್ತದೆ. ಆಗ ತಾಯಿ ಆಕೆಗೆ ಒಂದು ಭಯಂಕರವಾದ ನಿಜವನ್ನ ಹೇಳುತ್ತಾಳೆ. ಅದನ್ನು ಕೇಳಿ ಅವಳು ಬಹಳ ಆಶ್ಚರ್ಯ ಹೋಗುತ್ತಾ Anamika ಏನು ಮಾಡದೆ ಅಲ್ಲಿಂದ ತಿರುಗಿ ಮನೆಗೆ ಬರುತ್ತಾಳೆ. ಅಲ್ಲಿ ಗಂಡ ದುಡ್ಡು ತಗೊಂಬಂದ್ಯಾ ಅಂತ ಪ್ರಶ್ನಿಸುವಾಗ ಆಕೆ ಏನೂ ಮಾತನಾಡದೆ ಇರುತ್ತಾಳೆ. ಇಷ್ಟರಲ್ಲಿ ಇಬ್ಬರು ಗಂಡ ಹೆಂಡತಿಯರು ಅಲ್ಲಿಗೆ ಬರುತ್ತಾರೆ. ಯಾರು ನೀವು? ನೀವು ನಮ್ಮನೇಲಿ ಯಾಕಿದ್ದೀರಾ? ನಮ್ಮನೆ ಕೀನ ಯಾರು ಕೊಟ್ರು ಎಂದು ಜಗಳವಾಡ್ತಾ ಇರ್ತಾರೆ. ನಿಮ್ಮನೆ ಏನ್ರಿ, ಈ ಮನೆ ನಾವು ಕೊಂಡ್ಕೊಂಡಿದ್ದೀವಿ, ಅದಕ್ಕೆ ಸಂಬಂಧಿಸಿದ ಡಾಕ್ಯುಮೆಂಟ್ಸ್ ಎಲ್ಲ ನಮ್ಮ ಹತ್ರನೇ ಇದೆ ಎಂದು ಡಾಕ್ಯುಮೆಂಟ್ಸ್ ತಗೊಂಡ್ಬಂದು ತೋರಿಸುತ್ತಾನೆ. ಅದನ್ನು ನೋಡಿದವರು, ಇವು ನಕಲಿ, ನನ್ನ ಹತ್ರ ಇರೋದು ಅಸಲಿ ಇದೆ ಎಂದು ಅವರ ಹತ್ರ ಇರುವ ಅಸಲಿಯಾದ ಡಾಕ್ಯುಮೆಂಟ್ಸ್ ತೋರಿಸುತ್ತಾರೆ. ಅವರಿಬ್ಬರ ಮಧ್ಯೆ ಬಹಳ ದೊಡ್ಡ ಜಗಳನೇ ನಡೆಯುತ್ತೆ. ಆಗ Anamika, ಒಂದು ನಿಮಿಷ ನಿಲ್ಲಿ ಎಂದು ಅವರನ್ನು ನಿಲ್ಲಿಸಿ, ಇದ್ದಕ್ಕಿದ್ದ ಹಾಗೆ ನಿಮಗೆ ಹದಿನೈದು ಲಕ್ಷ ಎಲ್ಲಿಂದ ಬಂತು? ನಿಜ ಹೇಳಿ. ನಿಮ್ಮ ತಂದೆಯವರ ಆಪರೇಷನ್ಗೆ ದುಡ್ಡು ನಾನ್ ತಂದೆ, ಆ ನಂತರ ನೀವು ಮನೆ ಕೊಂಡ್ಕೊಂಡ್ರಿ. ನಾನು ಅದರ ಬಗ್ಗೆ ಹೆಚ್ಚಾಗಿ ಏನೂ ಆಲೋಚಿಸಿಲ್ಲ. ನಮ್ಮಮ್ಮ ಹೇಳಿದ್ರು ನಾನ್ ಕೇಳಿಸ್ಕೊಂಡಿಲ್ಲ, ನಿಜ ಹೇಳಿ. ಆ ಮಾತಿಗೆ ಅವರೇನು ಮಾತನಾಡದೇ ಇರುತ್ತಾರೆ. ಅಲ್ಲೇ ಇರುವ ಗಂಡ ಹೆಂಡತಿಯರಿಬ್ಬರು ಕೂಡ, ನೀವು ನೀವು ಆಮೇಲೆ ಮಾತಾಡ್ಕೊಳ್ಳಿ, ಮೊದ್ಲು ಮರ್ಯಾದೆಯಿಂದ ಮನೆಯಿಂದ ಹೋಗಿ ಎಂದು ಅವರಿಬ್ಬರನ್ನು ಹೊರಗೆ ದಬ್ಬುತ್ತಾನೆ. ಅವರು ಹೊರಗೆ ಹೋದ ತಕ್ಷಣ, ಈಗಲಾದ್ರೂ ನಿಜ ಹೇಳ್ತೀರಾ ಎಂದು Anamika ಕೇಳುತ್ತಲೇ ಅತ್ತೆ ಅಳುತ್ತಾ ನಡೆದ ವಿಷಯವೆಲ್ಲ ಹೇಳುತ್ತಾಳೆ. ಅನ್ಯಾಯವಾಗಿ ನಿನ್ನನ್ ಮೋಸ ಮಾಡಿದ್ವಿ, ಅದಕ್ಕೆ ದೇವ್ರು ಹೀಗೆ ಮಾಡ್ದ, ನಮ್ಗೆ ಅವ್ರ್ಯಾರೋ ಬಂದು ಮೋಸ ಮಾಡಿದ್ರು ಎಂದು ಅಳುತ್ತಾಳೆ. ಆಗ ಅನಾಮಿಕಳ ತಾಯಿ ಅಲ್ಲಿಗೆ ಬರುತ್ತಾಳೆ. ನೀವು ಎಂತವ್ರು ಅಂತ ತಿಳಿಯೋದಕ್ಕಾಗಿಯೇ ನಾನು ಇದೆಲ್ಲ ಮಾಡ್ದೆ. ನಿಜಕ್ಕೂ ಈ ಮನೆನ ಕೊಂಡ್ಕೊಂಡಿದ್ದು ನಾನು. ಆಮೇಲೆ ನಿಮಗೆ ಅದನ್ನ ಬಹುಮಾನವಾಗಿ ಕೊಡೋಣ ಅಂದ್ಕೊಂಡೆ. ಆದ್ರೆ ನೀವು ಇಷ್ಟರಲ್ಲಿ ನಿಮ್ಮ ಅಮ್ಮನ ಆಪರೇಷನ್ ಅಂತ ಹೇಳಿದ್ರಿ. ಅದನ್ನ ಮಾರಾಟ ಮಾಡೋಣ ಅಂತ ಮಾರಾಟಕ್ಕಿಟ್ಟೆ. ಆದ್ರೆ ಆಗ್ಲೇ ವ್ಯಾಪಾರ ಕುದುರದೆ ಇದ್ದಿದ್ರಿಂದ ನನ್ನ ಬಂಗಾರವನ್ನು ಬ್ಯಾಂಕಲ್ಲಿಟ್ಟು ದುಡ್ಡು ಕೊಟ್ಟೆ. ಆಗಲೇ ಸರಿಯಾಗಿ ಅಲ್ಲಿ ಬಾಡಿಗೆ ಇರೋರ್ ಜೊತೆಗೆ ರಮೇಶ ಮಾತಾಡ್ದ. ಅವರು ನನ್ಗೆ ಫೋನ್ ಮಾಡಿ ಹೇಳಿದ್ರು. ಆಗ ನಾನು ಈ ನಾಟಕವಾಡು ಅಂತ ಹೇಳಿದೆ. ನಾಟಕ ಎಲ್ಲ ಹೊರಗ್ ಬಂತು ಎಂದು ನಡೆದ ವಿಷಯವೆಲ್ಲ ಹೇಳುತ್ತಾಳೆ. ಅದನ್ನ ಕೇಳಿದವರು ಅವರು ಆಶ್ಚರ್ಯ ಹೋಗುತ್ತಾರೆ. ಅವರೆಲ್ಲರೂ ನಮ್ಮನ್ನ ಕ್ಷಮಿಸಿಬಿಡಿ, ನಮಗೆ ದುಡ್ಡು ಬೇಕು ಎಂದು ಭಾವಿಸಿ ಹೀಗೆ ಮಾಡಿದ್ವಿ ಅಂತಾರೆ. ನಿಮಗೆ ನಿಜವಾಗಿ ದುಡ್ಡು ಬೇಕು ಅಂದ್ರೆ ನನ್ ಕೇಳಿದ್ರೆ ಸರಿ ಹೋಗ್ತಾ ಇತ್ತಲ್ಲ, ಹೀಗೆ ನನ್ ಮಗಳನ್ನ ಮೋಸ ಮಾಡಬೇಕಾದ ಅಗತ್ಯವಿರ್ಲಿಲ್ಲಲ್ಲ. ಏನೇನಾದ್ರೂ ನಡೆದಿದ್ದೆಲ್ಲ ನಡೆದು ಹೋಯ್ತು. ನಾನು ಬದುಕಿರುವಷ್ಟು ಕಾಲ ನನ್ ಜೊತೆ ದುಡ್ಡಿರುತ್ತೆ, ಆ ನಂತರ ನಿಮ್ಮಿಷ್ಟ, ಏನಾದ್ರೂ ಮಾಡ್ಕೊಳ್ಳಿ. ಆದ್ರೆ ದುಡ್ಡಿಗಾಗಿ ನನ್ನ ಮಗಳನ್ನು ಮಾತ್ರ ಕಷ್ಟ ಕೊಡ್ಬೇಡಿ. ಏನ್ ಬೇಕು ಅಂದ್ರೆ ನನ್ನನ್ ಕೇಳಿ, ನಾನ್ ಮಾಡ್ತೀನಿ. ನಿಮ್ಗೆ ಕೇಳೋದು ನಾಚಿಕೆ ಇದ್ರೆ ನನ್ ಮಗಳನ್ನ ಕಳ್ಸಿ, ಅವಳ ಕೈಲಿಟ್ಟು ಕಳಿಸ್ತೀನಿ ಎಂದು ಅವಳು ಅಂದಿದ್ದರಿಂದ ಎಲ್ಲರೂ ನಾಚಿಕೆಯಿಂದ ತಲೆ ತಗ್ಗಿಸುತ್ತಾರೆ. ಆ ನಂತರ ಅವರು ತಪ್ಪು ತಿಳಿದುಕೊಂಡು ಕ್ಷಮೆ ಕೇಳುತ್ತಾರೆ. ಆ ದಿನದಿಂದ ಅವರು ಬುದ್ಧಿಯನ್ನು ಬದಲಾಯಿಸಿಕೊಂಡು ಸಂತೋಷದಿಂದ ಹೊಸ ಮನೆಯಲ್ಲಿ ಕೆಲಸ ಮಾಡಿಕೊಂಡು ಬಂದ ದುಡ್ಡಿನಿಂದಲೇ ಸಂತೋಷದಿಂದ ಜೀವಿಸ್ತಾ ಇರ್ತಾರೆ. ಇದು ಇಂದಿನ ಕಥೆಯ ಮತ್ತೊಂದು ಆಸಕ್ತಿಕರವಾದ ಕಥೆ ಜೊತೆ ಮತ್ತೆ ಸೇರೋಣ. ಅಲ್ಲಿಯವರೆಗೂ ವಿರಾಮ. ನಮಸ್ತೆ. Anamika ತನ್ನ ಗಂಡ ಬದುಕಿರುವಾಗ ಅವರ ಅತ್ತೆ ಮಾವಂದಿರ ಜೊತೆ ಬಹಳ ಸಂತೋಷವಾಗಿ ಅವರ ಜೊತೆಯೇ ದೊಡ್ಡ ಬಂಗಲೆಯಲ್ಲಿ ವಾಸಿಸ್ತಾ ಇದ್ಲು. ಹಾಗೆ ಅವರ ಸಂಸಾರ ಬಹಳ ಚೆನ್ನಾಗಿ ಸಾಗಿ ಹೋಗ್ತಾ ಇರುತ್ತೆ ಅನ್ನುವ ಸಮಯದಲ್ಲಿ ರಮೇಶನಿಗೆ ಎದೆನೋವು ಬಂದು ಮರಣಿಸುತ್ತಾನೆ. ಸ್ವಲ್ಪ ದಿನದ ನಂತರ ಅತ್ತೆ ಶಾರದಾ ಅನಾಮಿಕಳನ್ನು ಚುಚ್ಚಿ ಚುಚ್ಚಿ ಮಾತುಗಳಿಂದ ಬೈತಾ ಇರ್ತಾಳೆ. ಅದನ್ನು ಗಮನಿಸಿದ Anamika ಮಾವ ಪ್ರಸಾದ್ ಬಹಳ ದುಃಖ ಪಡ್ತಾ ಇರ್ತಾರೆ. ಒಂದು ದಿನ ಶಾರದಾ ಇಲ್ಲದ ಸಮಯದಲ್ಲಿ ಪ್ರಸಾದ್ ಅನಾಮಿಕಳ ಹತ್ರ, ಅಮ್ಮ Anamika, ನೀನು ನಿಮ್ಮ ಅತ್ತೆ ಕೈಯಲ್ಲಿ ನಲುಗಿ ಹೋಗ್ತಾ ಇರೋ ವಿಷಯ ನನಗೆ ನಿಜವಾಗಿ ಹಿಡಿಸ್ತಾ ಇಲ್ಲಮ್ಮ. ಅವಳು ತುಂಬಾ ಮೂರ್ಖವಾಗಿ ನಡ್ಕೋತಾ ಇದ್ದಾಳೆ. ಅದಕ್ಕೆ ನಾನು ನಿಮಗಾಗಿ ಒಂದು ಚಿಕ್ಕದಾದ ಮನೆಯನ್ನ ಕೊಂಡಿದ್ದೀನಿ. ಆ ಮನೆಯಲ್ಲಿ ನೀನು ಸಂತೋಷವಾಗಿರು ತಾಯಿ. ನಿನಗೆ ತಿಂಗಳು ತಿಂಗಳು ದುಡ್ಡು ನಾನ್ ಕಳಿಸ್ತೀನಿ. ಮಕ್ಕಳನ್ನು ಚೆನ್ನಾಗಿ ಓದಿಸ್ಕೋ. ಯಾವುದೋ ಒಂದು ರೀತಿಯಿಂದ ಇಲ್ಲಿಂದ ಹೊರಗೆ ಹೋಗೋದಕ್ಕೆ ನೋಡಮ್ಮ. ಅದಕ್ಕೆ Anamika ಸರಿ ಅನ್ನುತ್ತಾಳೆ. ಸ್ವಲ್ಪ ಸಮಯದ ನಂತರ ಅತ್ತೆ ಶಾರದಾ ಅಲ್ಲಿಗೆ ಬರುತ್ತಾಳೆ.
Anamika, ನೀನು ನನ್ ಜೊತೆ ಬಾ, ಕೆಲ್ಸವಿದೆ ಎಂದು ಅನ್ನುತ್ತಾಳೆ. ಇನ್ನು ಅತ್ತೆ ಹಾಗೆ ಹೇಳಿದ್ದರಿಂದ Anamika ಕೂಡ ಸರಿ ಎಂದು ಅತ್ತೆ ಜೊತೆ ಹೊರಗೆ ಹೋಗುತ್ತಾಳೆ. ಹಾಗೆ ಇಬ್ಬರು ಕಾರಿನಲ್ಲಿ ಪ್ರಯಾಣ ಮಾಡಿ ಸ್ವಲ್ಪ ದೂರ ಹೋಗುತ್ತಾರೆ. ಅಲ್ಲಿ ಒಂದು ಗುಡಿಸಲಿನ ಹತ್ರ ಕಾರು ನಿಲ್ಲುತ್ತೆ. ಅತ್ತೆ ಸೊಸೆರಿಬ್ಬರು ಅಲ್ಲಿ ಕಾರಿನಿಂದ ಇಳಿಯುತ್ತಾರೆ. ಈ ಮನೆ ನಿನ್ಗಾಗಿ ಕೊಂಡ್ಕೊಂಡಿದ್ದೀನಿ, ಇನ್ಮೇಲಿಂದ ನೀನ್ ಇಲ್ಲೇ ಇರು, ಮಕ್ಕಳನ್ನ ನಾನ್ ಚೆನ್ನಾಗಿ ಓದಿಸ್ತೀನಿ. ಇನ್ನು ನಿನ್ ದಾರಿ ನಿಂದು, ನಮ್ ದಾರಿ ನಮ್ದು. ಯಾವ್ದೊಂದ್ ಕಡೆ ನಾಲ್ಕು ಮನೆಗಳಲ್ಲಿ ಮನೆ ಕೆಲಸ ಮಾಡ್ಕೊಂಡು ಸಂತೋಷವಾಗಿರ್ಬೋದು. ವಿಧವೆ ಮನೆಯಲ್ಲಿದ್ರೆ ನಿಜಕ್ಕೂ ಒಳ್ಳೇದಲ್ಲ ಅಂತ ಇದಕ್ಕೂ ಮೊದಲು ಜ್ಯೋತಿಷ್ಯ ಕೂಡ ಹೇಳಿದ್ದಾನೆ. ಆ ಮಾತನ್ನು ಕೇಳಿದ Anamika ಸ್ವಲ್ಪ ದುಃಖದಿಂದ ಸರಿ ಅನ್ನುತ್ತಾಳೆ. ಇನ್ನು ಆ ದಿನದಿಂದ Anamika ಅಲ್ಲಿಯೇ ಇರುತ್ತಾಳೆ. ಶಾರದಾ ಒಬ್ಬಳೇ ತಿರುಗಿ ಮನೆಗೆ ಬರುತ್ತಾಳೆ. ಅಲ್ಲಿ ಗಂಡ ಪ್ರಸಾದ್ Anamika ಎಲ್ಲಿದ್ದಾಳೆ ಎಂದು ಕೇಳಿದರೆ ಶಾರದಾ ನಡೆದ ವಿಷಯ ಹೇಳುತ್ತಾಳೆ. ಆ ಮಾತನ್ನು ಕೇಳಿ ಪ್ರಸಾದ್ ಏನು ಮಾತನಾಡದೇ ಇರ್ತಾನೆ. ಹೀಗೆ ದಿನಗಳು ಕಳೆಯುತ್ತಾ ಇರುತ್ತದೆ. Anamika ಮಕ್ಕಳ ಮೂವರು ಭವ್ಯ, ನವ್ಯ, ಹರೀಶ್ ಸ್ಕೂಲ್ಗೆ ಹೋಗ್ತಾ ಇರ್ತಾರೆ. ಅವರು ಮೂವರು ಶಾರದಾಳನ್ನು ಅನಾಮಿಕಳ ಬಗ್ಗೆ ಕೇಳ್ತಾರೆ. ನೋಡಿ ಮಕ್ಕಳೇ, ಅಮ್ಮ ಕೆಲ್ಸಕ್ಕೆ ಹೊರಟೋಗಿದ್ದಾಳೆ, ಇನ್ನು ತಿರುಗಿ ಬರೋದಿಲ್ಲ. ನೀವು ಚೆನ್ನಾಗಿ ಓದ್ಕೊಂಡು ಒಳ್ಳೆ ಸ್ಥಾನಕ್ಕೇರಿದ ಮೇಲೆ ಅಮ್ಮ ತಿರುಗಿ ಬರ್ತಾಳೆ. ಅಲ್ಲಿಯವರೆಗೂ ನಿಮ್ಮಜ್ಜಿ ಹೇಳ್ದಾಗೆ ಕೇಳ್ಬೇಕು, ಮತ್ತೆ ಕೇಳ್ತೀರಾ? ಅದಕ್ಕೆ ಅವರು ಸರಿ ಅನ್ನುತ್ತಾರೆ. ಮಕ್ಕಳ ಮೂವರು ಕೂಡ ಚೆನ್ನಾಗಿ ಓದ್ಕೋತಾ ಇರ್ತಾರೆ. ದಿನಗಳು ಕಳೆಯುತ್ತಾ ಇರುತ್ತದೆ. Anamika ಬದುಕಲಿಕ್ಕಾಗಿ ಮನೆಗಳಲ್ಲಿ ಮನೆಗೆಲಸ ಮಾಡ್ಕೋತಾ ಇರ್ತಾಳೆ. ಹಾಗೆ ಬಂದ ದುಡ್ಡಿನಿಂದ ಅವಳು ಬದುಕುತ್ತಾ ಇರುತ್ತಾಳೆ. ಹೀಗಿರುವಾಗ ಒಂದು ದಿನ ಪ್ರಸಾದ್ ಅನಾಮಿಕಳಿಗೆ ದುಡ್ಡು ಕೊಡೋಣ ಅಂತ ಅನಾಮಿಕಳ ಹತ್ರಕ್ಕೆ ಹೋಗ್ತಾನೆ. Anamika ನೋಡೋದಕ್ಕೆ ಆವಾಗಲೇ ಬಹಳ ನೀರಸವಾಗಿರ್ತಾಳೆ. ಪ್ರಸಾದ್ ಅನುಮಾನದಿಂದ, ಏನಮ್ಮ ನಿನಗ ಆರೋಗ್ಯ ಚೆನ್ನಾಗಿದ್ಯಾ? ನೋಡೋದಕ್ಕೆ ಬಹಳ ನೀರಸವಾಗಿ ಕಾಣ್ತಾ ಇದ್ಯಾ? ನಂಗೆ ಸ್ವಲ್ಪ ಜ್ವರ ಇದೆ ಮಾವಯ್ಯ, ಅದಕ್ಕೆ ಹಾಗಿದ್ದೀನಿ. ಈಗ ಚೆನ್ನಾಗೇ ಇದ್ದೀನಿ ಬಿಡಿ, ಕಡಿಮೆ ಆಗಿದೆ. ಅಮ್ಮ Anamika, ನಿನ್ನ ಕೈನ ಅಡಿಗೆ ತಿಂದು ಬಹಳ ದಿನ ಆಗಿದೆ ಅಮ್ಮ ಎಂದು ಪ್ರಸಾದ್ ಅನಾಮಿಕಳನ್ನು ಕೇಳುತ್ತಾನೆ. ಆಗ Anamika, ಎರಡು ನಿಮಿಷದಲ್ಲೇ ನಿಮಗಾಗಿ ಅಡಿಗೆ ಮಾಡಿ ತಗೊಂಡ್ಬರ್ತೀನಿ ಮಾವಯ್ಯ ಎಂದು ಹೇಳಿ ಅಡಿಗೆ ರೂಮಿಗೆ ಹೋಗ್ತಾಳೆ. ಆಗ Anamika ತನ್ನ ಮನಸ್ಸಿನಲ್ಲಿ, ಅಯ್ಯೋ, ಒಂದು ವಾರದಿಂದ ನಾನು ಕೆಲ್ಸಕ್ಕೆ ಹೋಗಿಲ್ಲ, ಮನೆಯಲ್ಲಿ ಅಕ್ಕಿ ಕೂಡ ಇಲ್ಲ, ಜ್ವರವಾಗಿದೆ ಅಂತ ಬ್ರೆಡ್ ತಿಂದು ಮಾತ್ರ ಬದುಕ್ತಾ ಇದ್ದೀನಿ. ಮನೆಯಲ್ಲಿ ಬ್ರೆಡ್ ಮೊಟ್ಟೆ ಎರಡೇ ಇದೆ, ಇವುಗಳಿಂದ ಈಗ ಏನ್ ಮಾಡ್ಬೇಕು ಎಂದು ಆಲೋಚಿಸುತ್ತಾ ಸರಿ ಹೋಗ್ಲಿ ಎಂದು ಬ್ರೆಡ್ ಆಮ್ಲೆಟ್ ಮಾಡೋಣ ಅನ್ಕೋತಾಳೆ. ಅವಳ ಮಾವನಿಗಾಗಿ ಬ್ರೆಡ್ ಆಮ್ಲೆಟ್ ತಯಾರು ಮಾಡಿ ಕೊಡುತ್ತಾಳೆ. ಅದನ್ನು ನೋಡಿದ ಪ್ರಸಾದ್, ಏನಮ್ಮ ಊಟ ಏನಾದ್ರೂ ತಗೊಂಬರ್ತೀನಿ ಅಂತ ಹೇಳಿದ್ರೆ ಇದು ತಗೊಂಬಂದಿದ್ಯಾ? ನನ್ ಕೈಯಿಂದ ಊಟ ಬಹಳ ತಿಂದಿದ್ದೀರಲ್ಲ ಮಾವಯ್ಯ, ಅದಕ್ಕೆ ಅಂತ ಇದು ನಿಮ್ಗಾಗಿ ಬಹಳ ಪ್ರತ್ಯೇಕವಾಗಿ ಮಾಡಿದ್ದೀನಿ. ಇದರ ರುಚಿ ಕೂಡ ತುಂಬಾ ಚೆನ್ನಾಗಿರುತ್ತೆ, ತಿಂದು ನೀವೇ ಹೇಳಿ. ಆ ಮಾತನ್ನು ಕೇಳಿ ಪ್ರಸಾದ್ ಸರಿ ಅನ್ನುತ್ತಾನೆ. ಅದು ಬಹಳ ಅದ್ಭುತವಾಗಿದ್ದರಿಂದ ತುಂಬಾ ಚೆನ್ನಾಗಿದೆ ಅಮ್ಮ, ಅದ್ಭುತವಾಗಿ ಮಾಡಿದ್ಯಾ ಎಂದು ಅವಳನ್ನು ಹೊಗಳುತ್ತಾನೆ. Anamika ಕೂಡ ಬಹಳ ಸಂತೋಷ ಪಡುತ್ತಾಳೆ. ಪ್ರಸಾದನನ್ನು Anamika ಮಕ್ಕಳ ಬಗ್ಗೆ ಕೇಳುತ್ತಾಳೆ. ಅವರನ್ನು ತಗೊಂಬನ್ನಿ ಅಂತ ಪದೇ ಪದೇ ಕೇಳುತ್ತಾಳೆ. ಅಮ್ಮ, ನಿಮ್ಮ ಅತ್ತೆ ವಿಷಯ ನಿಂಗೆ ಗೊತ್ತಿದೆಯಲ್ವಾ? ಆದರೆ ನಿನಗಾಗಿ ಯಾವ್ದೊಂದ್ ರೀತಿಯಿಂದ ಮಕ್ಕಳನ್ನ ಇಲ್ಲಿಗೆ ಕರ್ಕೊಂಡ್ಬರ್ತೀನಿ ಎಂದು ಆಕೆ ಹತ್ರ ಹೇಳಿ ಸ್ವಲ್ಪ ದೂರ ಹೋಗುತ್ತಾನೆ. ಆ ನಂತರ ಮತ್ತೆ ತಿರುಗಿ ಬಂದು, ಅಮ್ಮ, ನಿಜ ವಿಷಯ ಮರ್ತು ಹೋದೆ, ತಗೋ ಈ ದುಡ್ಡು ನಿನ್ಗೆ ಕೊಡೋಣ ಅಂತ ಬಂದೆ, ತಗೋಮ್ಮ ಎಂದು ದುಡ್ಡು ಕೈಯಲ್ಲಿಡುತ್ತಾನೆ. ಅದನ್ನು ನೋಡಿ Anamika ಅಳುತ್ತಾಳೆ. ಮಾವಯ್ಯ, ನನ್ನನ್ನು ಕ್ಷಮಿಸಿ. ಇದಕ್ಕೂ ಮೊದಲು ಈ ದುಡ್ಡು ನೀವು ಕೊಟ್ಟಿದ್ದಿದ್ರೆ ನಾನು ನಿಮ್ಗೆ ಊಟ ತಯಾರಿ ಮಾಡಿ ಕೊಡ್ತಾ ಇದ್ದೆ. ಮನೆಯಲ್ಲಿ ನಿಜಕ್ಕೂ ಏನೂ ಇಲ್ಲ ಮಾವಯ್ಯ, ಕೋಳಿ ಮೊಟ್ಟೆ ಬ್ರೆಡ್ ಮಾತ್ರನೇ ಇತ್ತು, ಅದೇ ನಿಮಗ್ ಕೊಟ್ಟೆ. ನಿಮ್ಮ ಹೊಟ್ಟೆ ತುಂಬ್ತೋ ಇಲ್ವೋ ಗೊತ್ತಿಲ್ಲ, ನನ್ಗಂತೂ ಗೊತ್ತಿಲ್ಲ. ನೀವು ಮಾತ್ರ ನಾನು ಎರಡು ತಿಂಗಳು ಬದುಕೋದಕ್ಕೆ ಸರಿ ಹೋಗುವಷ್ಟು ದುಡ್ಡು ಕೈಯಲ್ಲಿ ಇಟ್ಟಿದ್ದೀರಾ ಎಂದು Anamika ಅಳುತ್ತಾಳೆ. ಆ ಮಾತಿಗೆ ಅವನು ಕೂಡ ಬಹಳ ದುಃಖ ಪಡುತ್ತಾ ಜಾಗೃತಿಯಾಗಿರಮ್ಮ ಎಂದು ಹೇಳುತ್ತಾನೆ. ಏನಾದ್ರೂ ಅಗತ್ಯವಿದ್ರೆ ಫೋನ್ ಮಾಡು, ಮನೆಯಲ್ಲಿ ಬೇಕಾದ್ದೇನಾದ್ರೂ ಔಷಧಿ ಬೇಕು ಅಂತಂದ್ರು ತಗೊಂಬ ಅಂತ ಹೇಳಿ ಅಲ್ಲಿಂದ ಹೊರಟು ಹೋಗುತ್ತಾನೆ. ಇನ್ನು Anamika ಮಾವ ಕೊಟ್ಟ ದುಡ್ಡಿನಿಂದ ತನಗೆ ಬೇಕಾದ್ದನ್ನೆಲ್ಲ ಏರ್ಪಾಟು ಮಾಡಿಕೊಳ್ಳುತ್ತಾಳೆ. ಇನ್ನು ಇದು ಹೀಗಿರುವಾಗ ಪ್ರಸಾದ್ ಮನೆಗೆ ಹೋಗುತ್ತಾನೆ. ಆಗ ಅವನ ಹೆಂಡತಿ ಶಾರದಾ, ಎಲ್ಲಿಗೆ ಹೋಗಿದ್ರಿ? ನಿಮ್ಗಾಗಿ ಊಟ ಮಾಡಿಟ್ಟಿದ್ದೀನಿ, ಹಸಿವೆ ಆಗಿದೆ, ಬನ್ನಿ ಸೇರಿ ಊಟ ಮಾಡೋಣ. ನಂಗೇನು ಹಸಿವೆ ಇಲ್ಲ ಶಾರದಾ, ಬೇಕಿದ್ರೆ ನೀನೇ ತಿನ್ನು. ಎಲ್ಲಿ ತಿಂದ್ರಿ ಹಸಿವೆ ಆಗಿಲ್ಲ ಅನ್ನೋದಕ್ಕೆ ಎಂದು ಶಾರದಾ ಕೋಪದಿಂದ ಅರಚುತ್ತಾ ಕೇಳುತ್ತಾಳೆ. ನನ್ ಸೊಸೆ ಹತ್ರ ಹೋದ್ರೆ ಮನೆಯಲ್ಲಿ ತಿನ್ನೋದಕ್ಕೆ ಏನೂ ಇಲ್ಲದೆ ಇದ್ರು ಬ್ರೆಡ್ ಆಮ್ಲೆಟ್ ಮಾಡಿ ಕೊಟ್ಟಿದ್ದಾಳೆ. ಅದು ತಿಂದ ಮೇಲೆ ನನ್ ಹೊಟ್ಟೆ ತುಂಬ ಹೋಗಿದೆ. ಅವಳನ್ನು ಆ ಸ್ಥಿತಿಯಲ್ಲಿ ಬಿಟ್ಟು ಬಂದಿದ್ದಕ್ಕೆ ನಿನ್ಗೆ ಹೇಗಿದೆಯೋ ನಂಗಂತೂ ಗೊತ್ತಿಲ್ಲ, ನನ್ಗಂತೂ ಸತ್ತು ಹೋಗ್ಬೇಕು ಅನ್ನಿಸ್ತಾ ಇದೆ ಎಂದು ಇಷ್ಟ ಬಂದ ಹಾಗೆ ಬೈದು ಹೊರಟು ಹೋಗುತ್ತಾನೆ. ಆ ಮಾತಿಗೆ ಆಕೆ ಬಹಳ ಕೋಪದಿಂದ, ನಂಗೆ ಚೆನ್ನಾಗೇ ಇದೆ, ಆ ದರಿದ್ರನ ಮನೇಲಿ ತಗೊಂಬಂದಿಟ್ಕೊಳ್ಳೋದು ನನ್ಗಿಷ್ಟವಿಲ್ಲ ಎಂದು ಊಟ ಮಾಡೋದಕ್ಕೆ ಕೂತ್ಕೋತಾಳೆ. ಆದರೆ ಅವಳಿಗೆ ಮನಸ್ಸು ಬಾರದೇ ಇದ್ದುದರಿಂದ ಸ್ವಲ್ಪ ಊಟವನ್ನು ತಗೊಂಡು ಹೋಗಿ ಗಂಡನಿಗೆ ತಿನ್ನಿಸ್ಬೇಕು ಅಂತ ಅಂದ್ಕೊಂಡು ಮಾಡಿ ಮೇಲೆ ಹೋಗುತ್ತಾಳೆ. ಪ್ರಸಾದ್ Anamika ಹತ್ರ ಆಗಲೇ ಫೋನಲ್ಲಿ ಮಾತಾಡ್ತಾ ಇರ್ತಾನೆ. ಅವರು ನಿಜಕ್ಕೂ ಏನು ಮಾತನಾಡಿಕೊಳ್ತಾ ಇದ್ದಾರೆ ಅಂತ ಮರೆಯಿಂದ ನಿಂತು ಕೇಳೋದಕ್ಕೆ ಶುರು ಮಾಡುತ್ತಾಳೆ. ಜಾಗೃತಿಯಾಗಿರು ತಾಯಿ, ಅಂದ ಹಾಗೆ ನೀನು ಮಧ್ಯಾಹ್ನ ಮಾಡಿದ ಎಗ್ ಆಮ್ಲೆಟು ತುಂಬಾ ಅದ್ಭುತವಾಗಿದೆ ಅಮ್ಮ. ಅದು ನಿಮ್ ಅತ್ತೆ ತಿಂದ್ರೆ ನಿಜಕ್ಕೂ ಬಿಡೋದೇ ಇಲ್ಲ ಗೊತ್ತಾ, ಅಷ್ಟು ಅದ್ಭುತವಾಗಿ ಮಾಡಿದ್ಯಾ ನೀನು. ಈ ಸಲ ನೀವು ಬಂದಾಗ ಅತ್ತೆಗೆ ಕೂಡ ಕಳಿಸ್ತೀನಿ ಮಾವಯ್ಯ, ತಗೊಂಡ್ ಹೋಗಿ. ನಿನ್ ಹತ್ರದಿಂದ ತಗೊಂಬಂದೆ ಅಂತಂದ್ರೆ ಅವಳು ನಿಜಕ್ಕೂ ತಿನ್ನಲ್ಲಮ್ಮ. ಯಾಕೆ ಬಿಡಮ್ಮ, ಮಕ್ಕಳಿಗೆ ಯಾವಾಗಾದ್ರೂ ತಯಾರು ಮಾಡಿ ಕಳ್ಸು. ತಪ್ಪದೇ ಮಾಡಿ ಕಳಿಸ್ತೀನಿ ಮಾವಯ್ಯ, ಆದ್ರೆ ಹಾಕೊಟ್ರೆ ಮಕ್ಕಳು ಕೂಡ ಇಲ್ಲದ ಹಾಗೆ ಮಾಡ್ತಾಳೆ ಏನೋ. ಅದು ಕೂಡ ನಿಜನೇ ಅಮ್ಮ, ಈ ಪ್ರಯೋಗ ಎಲ್ಲ ಏನಕ್ಕೆ ಬಿಡು. ಈ ಸಲ ನಾನು ಎಲ್ರಿಗೂ ಮಾಡಿ ಕಳಿಸ್ತೀನಿ ಮಾವಯ್ಯ, ನೀವು ಹೊರಗಡೆ hotel ಇಂದ ತಗೊಂಬಂದೆ ಅಂತ ಹೇಳ್ಬೋದು. ಅದಕ್ಕೆ ಅವನು ಒಳ್ಳೆ ಸಲಹೆ ಅನ್ನುತ್ತಾನೆ. ಇನ್ನು ಹಾಗೆ ಅವರು ಮಾತನಾಡಿಕೊಳ್ಳುವುದು ಶಾರದ ಕೇಳಿ ಅಲ್ಲಿಂದ ಹೊರಟು ಹೋಗುತ್ತಾಳೆ. ಶಾರದಾ ತನ್ನ ಮನಸ್ಸಿನಲ್ಲಿ ಈ ವಿಧದಿಂದ ಅಂದ್ಕೋತಾಳೆ, ಏನ್ ನನ್ಗೆ ಅರ್ಥವಾಗ್ತಿಲ್ಲ, ನನ್ ಸೊಸೆ ಅಷ್ಟು ಚೆನ್ನಾಗಿ ಬ್ರೆಡ್ ಆಮ್ಲೆಟ್ ಮಾಡ್ತಾಳ, ಸರಿ ಯಾವಾಗ ತಗೊಂಬರ್ತಾನೋ ಆಗ ಹೇಳ್ತೀನಿ, ಇವ್ರ ಕೆಲ್ಸ ಅವಳ ಕೆಲ್ಸ ಎಂದು ಅಂದ್ಕೋತಾಳೆ. ಹಾಗೆ ದಿನಗಳು ಕಳೆಯುತ್ತಾ ಇರುತ್ತದೆ. ಒಂದು ದಿನ Anamika ಮಾವನಿಗೆ ಫೋನ್ ಮಾಡಿ ಬ್ರೆಡ್ ಆಮ್ಲೆಟ್ ಮಾಡ್ತಾ ಇದ್ದೀನಿ ತಗೊಂಡ್ ಹೋಗಿ ಅಂತ ಹೇಳ್ತಾಳೆ. ಅವನು ಸರಿ ಎಂದು ಹೇಳಿ ಹೋಗುತ್ತಾನೆ. ಆ ದಿನ ಭಾನುವಾರವಾಗಿದ್ದರಿಂದ ಮಕ್ಕಳು ಕೂಡ ಮನೆ ಹತ್ರನೇ ಇರ್ತಾರೆ.
Anamika ಅವರಿಗೆ ಬೇಕಾದ್ದನ್ನು ಏರ್ಪಾಟು ಮಾಡಿ ಒಂದು ಕ್ಯಾರಿಯೇಜ್ ಅಲ್ಲಿ ಇಟ್ಟು ಸಿದ್ಧವಾಗಿಡುತ್ತಾಳೆ. ಸ್ವಲ್ಪ ಸಮಯದ ನಂತರ ಪ್ರಸಾದ್ ಅಲ್ಲಿಗೆ ಹೋಗುತ್ತಾನೆ. ಅಮ್ಮ Anamika, ನಿಮ್ಮ ಅತ್ತೆ ಮಕ್ಕಳು ಹಸುವಿನಿಂದಿದ್ದಾರೆ, ಬೇಗ ಕೊಟ್ರೆ ತಗೊಂಡೋಗ್ತೀನಮ್ಮ ಎಂದು ಕೇಳಿದ್ದರಿಂದ Anamika, ತಗೊಳ್ಳಿ ಮಾವಯ್ಯ, ಎಲ್ಲ ಸಿದ್ಧವಾಗಿ ಇಟ್ಟಿದ್ದೀನಿ ಅಂತ ಹೇಳಿ ಕ್ಯಾರೇಜ್ ಕೊಡುತ್ತಾಳೆ. ಅವನು ಅದನ್ನು ತಗೊಂಡು ಮನೆಗೆ ಬರುತ್ತಾನೆ. ಮನೆ ಹತ್ರ ಎಲ್ರು ಕೂಡ ಅದನ್ನು ತಿಂದು ತುಂಬಾ ಚೆನ್ನಾಗಿದೆ ಅಂತಾರೆ, ತುಂಬಾ ತುಂಬಾ ಚೆನ್ನಾಗಿದೆ ಅಂತ ಹೊಗಳ್ತಾ ಇರ್ತಾರೆ. ಶಾರದಾ ಮಾತ್ರ ಏನೋ ಮಾತನಾಡದೆ ತನ್ನ ಮನಸ್ಸಿನಲ್ಲಿ, ಅಬ್ಬೋ ನಿಜವಾಗಿ ತುಂಬಾ ಚೆನ್ನಾಗಿದೆ, ಒಂದ್ ವಾರದಲ್ಲಿ ಒಂದ್ಸಲ ಆದ್ರೂ ಇದನ್ನ ತಿನ್ಲೇಬೇಕು ಎಂದು ಅಂದುಕೊಳ್ಳುತ್ತಾ ಇರುವಾಗ ಪ್ರಸಾದ್ ಅಲ್ಲಿಗೆ ಬಂದು, ಏನೇ ನಿನ್ಗೆ ಹಿಡಿಸ್ಲಿಲ್ವಾ? ಹಿಡಿಸದೇ ಇದ್ರೆ ಹೇಳು, ಇನ್ ಯಾವತ್ತೂ ತಗೊಂಬರಲ್ಲ. ಚೆನ್ನಾಗೇ ಇದೆ ಬಿಡಿ, ಪರವಾಗಿಲ್ಲ, ವಾರದಲ್ಲಿ ಒಂದ್ಸಲ ಆದ್ರೂ ತಗೊಂಬನ್ನಿ, ಮಕ್ಕಳು ತಿಂತಾ ಇದ್ದಾರಲ್ಲ ಹಾಯಾಗಿ ಎಂದು ಅಂದಿದ್ದರಿಂದ ಅವನು ಸರಿ ಅನ್ನುತ್ತಾನೆ. ಇನ್ನು ಆಗಿನಿಂದ ಪ್ರತಿ ಭಾನುವಾರ ಪ್ರಸಾದ್ ಅನಾಮಿಕಳ ಹತ್ರಕ್ಕೆ ಹೋಗುತ್ತಾನೆ. ಬ್ರೆಡ್ ಆಮ್ಲೆಟ್ ನ ತಗೊಂಡ್ಬರ್ತಾ ಇರ್ತಾನೆ. ಆಕೆ ಖರ್ಚಿಗೆ ಕೂಡ ದುಡ್ಡು ಕೊಟ್ಟು ಬರ್ತಾ ಇರ್ತಾನೆ. ಹೀಗೆ ದಿನಗಳು ಕಳೆಯುತ್ತಾ ಇರ್ತದೆ. ಒಂದು ದಿನ ಮಕ್ಕಳಿಗೆ ರಜೆ ಆಗಿದ್ದರಿಂದ ಮಕ್ಕಳು ಮೂವರು ಅಜ್ಜಿ ಹತ್ರಕ್ಕೆ ಹೋಗ್ತಾರೆ. ಅಜ್ಜಿ, ಈ ದಿನ ನಮ್ಗೆ ಬ್ರೆಡ್ ಆಮ್ಲೆಟ್ ತಿನ್ಬೇಕು ಅಂತಿದೆ, ತಾತನ ಕೈಯಿಂದ ತರ್ಸು. ಈಗ್ಲೇನೋ ನಾನು ಹೊರಗೆ ಹೋಗ್ತಾ ಇದ್ದೀನಲ್ಲ, ಅವ್ರು ಬಂದ್ಮೇಲೆ ನೀವೇ ತರ್ಸ್ಕೊಳ್ಳಿ ಎಂದು ಅನ್ನುತ್ತಾಳೆ ಶಾರದಾ. ಇಷ್ಟರಲ್ಲಿ ಪ್ರಸಾದ್ ಅಲ್ಲಿಗೆ ಬಂದೇ ಬರುತ್ತಾನೆ. ಹರೀಶ್, ನವ್ಯ, ಭವ್ಯ ಮೂವರು ಕೂಡ ತಾತಯ್ಯ ನಮಗೆ ಬ್ರೆಡ್ ಆಮ್ಲೆಟ್ ಬೇಕು ಅಂತ ಕೇಳಿದ್ದರಿಂದ ಅವನು ಸರಿ ನಾನ್ ತಗೊಂಡ್ಬರ್ತೀನಮ್ಮ, ಒಂದು ಹತ್ತು ನಿಮಿಷ ಇರಿ ಅಂತ ಅನ್ನುತ್ತಾನೆ. ಇಷ್ಟರಲ್ಲಿ ಶಾರದಾ, ನಾನು ಹೊರಗೆ ಹೋಗುವ ಕೆಲಸವಿದೆ, ಹೊರಗೆ ಹೋಗ್ತಾ ಇದ್ದೀನಿ, ಮಕ್ಕಳು ನೀವು ಜಾಗೃತಿಯಾಗಿರಿ ಎಂದು ಹೇಳಿ ಅಲ್ಲಿಂದ ಹೊರಟು ಹೋಗುತ್ತಾಳೆ. ಸ್ವಲ್ಪ ಸಮಯದ ನಂತರ ಮಕ್ಕಳನ್ನು ಕರೆದುಕೊಂಡು ಪ್ರಸಾದ್ ಅನಾಮಿಕಳ ಹತ್ರಕ್ಕೆ ಹೋಗ್ತಾನೆ. ಮಕ್ಕಳನ್ನು ನೋಡಿ Anamika ಬಹಳ ಸಂತೋಷದಿಂದ ಅವರನ್ನ ಹತ್ರಕ್ಕೆ ಕರ್ಕೋತಾಳೆ. ಮಕ್ಕಳನ್ನು ನೋಡಿ ತುಂಬಾ ದಿನವಾಗಿತ್ತು ಮಾವಯ್ಯ, ತುಂಬಾ ಕೃತಜ್ಞತೆಗಳು ನೀವು ಇವರನ್ನ ಕರ್ಕೊಂಡ್ ಬಂದಿದ್ದಕ್ಕೆ. ನಿಮ್ಮತ್ತೆ ಮನೆಯಲ್ಲಿಲ್ಲಮ್ಮ, ಇದೇ ಒಳ್ಳೆ ಅವಕಾಶ ಅನ್ಕೊಂಡು ಕರ್ಕೊಂಬಂದೆ. ಅಮ್ಮ, ನೀನ್ ಕೆಲ್ಸಕ್ಕೆ ಹೋಗಿದ್ದಿ ಅಂತ ಅಜ್ಜಿ ಹೇಳಿದ್ರು, ನೀನ್ ಕೆಲ್ಸಕ್ಕೆ ಹೋಗ್ತಾ ಇಲ್ವಾ? ನೀನೇನಕ್ಕೆ ಇಂತಹ ಮನೆಯಲ್ಲಿ ಇರ್ತಾ ಇದೀಯಾ? ಈ ಮನೆ ನಿಜಕ್ಕೂ ಚೆನ್ನಾಗಿಲ್ಲಮ್ಮ, ನಾವು ನಮ್ಮನೆಗೆ ಹೋಗೋಣ ಬಾ. ಆ ಬರ್ತೀನಿ, ಬೇಗದಲ್ಲೇ ಬರ್ತೀನಿ ಮಕ್ಕಳೇ ಎಂದು Anamika ಅನ್ನುತ್ತಾಳೆ. ಇನ್ನು ಅವರು ಬಹಳ ಗಲಾಟೆ ಮಾಡ್ತಾ ಇರ್ತಾರೆ. ಮನೆಗೆ ಹೋಗೋಣ, ಈ ಮನೆ ಬೇಡ ಅಂತ ಗಲಾಟೆ ಮಾಡ್ತಾ ಇರ್ತಾರೆ. ಸರಿ ಕಣೋ, ಹಾಗಾದ್ರೆ ಈ ಜಗಳ ಮಾಡೋದೇನೋ ನಿಮ್ಮ ಅಜ್ಜಿ ಹತ್ರ ಮಾಡಿ, ಆಗ ನಿಮ್ಮಮ್ಮ ಖಚಿತವಾಗಿ ನಮ್ಮನೆಗೆ ಬರ್ತಾಳೆ. ಹಾಗೆ ನಾನು ಇಲ್ಲಿಗೆ ಕರ್ಕೊಂಬಂದ ವಿಷಯ ನಿಮ್ಮ ಅಜ್ಜಿಗೆ ಹೇಳ್ಬೇಡಿ ಎಂದು ಅಂದಿದ್ದರಿಂದ ಮಕ್ಕಳು ಸರಿ ಅನ್ನುತ್ತಾರೆ. ಇನ್ನು ಅಲ್ಲಿ ಬ್ರೆಡ್ ಆಮ್ಲೆಟ್ ತಿಂದು ಬೇಗನೆ ಮನೆಗೆ ಹೋಗುತ್ತಾರೆ. ಸಾಯಂಕಾಲದ ಸಮಯವಾಗುತ್ತದೆ. ಆಗ ಶಾರದಾ ಬಹಳ ನೀರಸವಾಗಿ ಮನೆಗೆ ಬರುತ್ತಾಳೆ. ಹಬ್ಬ, ಬಹಳ ಸುಸ್ತಾಗ್ತಾ ಇದೆ ಮಕ್ಕಳೇ, ಸ್ವಲ್ಪ ನೀರ್ ತಗೊಂಬನ್ನಿಮ್ಮ ಎಂದು ಕೇಕೆ ಹಾಕಿದ್ದರಿಂದ ಹರೀಶ್ ನೀರ್ ತಗೊಂಡು ಬರ್ತಾನೆ. ಆಕೆ ನೀರನ್ನು ಕುಡಿದ ನಂತರ, ಈ ದಿನವೆಲ್ಲ ಏನ್ ಮಾಡಿದ್ರಿ ನೀವು? ತಾತಯ್ಯನ ಜೊತೆ ಹೊರಗೋಗಿದ್ರಾ ಇಲ್ಲ ಮನೇಲೆ ಆಡ್ಕೊಂಡ್ರಾ?
ನಾವು ಅಮ್ಮನ ಹತ್ರ ಹೋಗಿದ್ವಿ, ನೀನೆಲ್ಲ ನಮಗೆ ಸುಳ್ಳು ಹೇಳಿದ್ದಿ ನಮ್ಮಮ್ಮ ಕೆಲಸ ಮಾಡ್ತಾ ಇದ್ದಾಳೆ ಅಂತ. ಆದ್ರೆ ನಮ್ಮಮ್ಮ ಇಲ್ಲಿ ಇರೋದಕ್ಕೆ ನಿಂಗೆ ಇಷ್ಟವಿಲ್ಲ, ಅದಕ್ಕೆ ನಮ್ಮಮ್ಮ ದೂರವಾಗಿ ಹೋಗಿದ್ದಾಳೆ. ನಮ್ಮಮ್ಮ ನಮಗ್ ಬೇಕು, ಇಲ್ಲಾಂದ್ರೆ ನಾವೇ ನಮ್ಮ ಅಮ್ಮನ ಹತ್ರ ಹೊರಟೋಗ್ತೀವಿ ಎಂದು ಅಂದಿದ್ದರಿಂದ ಆಕೆ ಆಶ್ಚರ್ಯ ಹೋಗುತ್ತಾಳೆ. ಆ ಮಾತನ್ನು ಕೇಳ್ತಾ ಇರುವ ಪ್ರಸಾದ್ ಕೂಡ ಆಶ್ಚರ್ಯ ಹೋಗುತ್ತಾನೆ. ಓ ದೇವ್ರೇ, ಇವರು ನನ್ ಕತೆ ಮುಗ್ಸಿದ್ರು, ನಿಜಕ್ಕೂ ಈ ಮಾತೆಲ್ಲ ಇವ್ರಿಗೆ ಯಾರು ಹೇಳಿದ್ರು ಎಂದು ಆಲೋಚಿಸುತ್ತಾ ಇರುವಾಗ ಶಾರದಾ ದೊಡ್ಡ ದೊಡ್ಡದಾಗೆ ಏನು ಅಂದ್ರೆ ಏನು ಅಂದ್ರೆ ಅಂತ ಕರೆಯೋದಕ್ಕೆ ಶುರು ಮಾಡುತ್ತಾಳೆ. ಪ್ರಸಾದ್ ಅಲ್ಲಿಗೆ ಬರ್ತಾನೆ. ಪ್ರಸಾದ್ ಭಯಪಡುತ್ತಾ ಇರುವಾಗ, ನೀವು ಮಕ್ಕಳನ್ನ ಎಲ್ಲಿ ಕರ್ಕೊಂಡು ಹೋಗಿದ್ರಿ ಎಂದು ಜಗಳ ಮಾಡಲಿಕ್ಕೆ ಶುರು ಮಾಡುತ್ತಾಳೆ. ಆಗ ಅವನು ನಡೆದ ವಿಷಯವೆಲ್ಲವನ್ನು ಹೇಳಬೇಕಾಗಿ ಬರುತ್ತೆ. ಶಾರದಾ ಜಗಳ ಮಾಡುತ್ತಾ ಇರುವಾಗಲೇ ಮಕ್ಕಳು, ನಾವು ನಮ್ಮಮ್ಮನ ಹತ್ರ ಹೊರಟೋಗ್ತೀವಿ, ಹೌದು ನಾವು ಇಲ್ಲಿರೋದಿಲ್ಲ, ನಾವು ಹೊರಟೋಗ್ತೀವಿ ಎಂದು ಅಂದಿದ್ದರಿಂದ ಶಾರದಾ ಕೋಪದಿಂದ ಹೀಗಂತಾಳೆ, ಹೋಗಿ ಆ ದಿಕ್ಕು ದಸೆ ಇಲ್ದ ಅವಳ ಹತ್ರ ಹೊರಟೋಗಿ, ಬೇಡ್ಕೊಂಡು ತಿನ್ನಿ, ಅವ್ರು ಎಲ್ಲಿದ್ರೆ ನಾನು ಅಲ್ಲೇ ಇರ್ತೀನಿ ಎಂದು ಪ್ರಸಾದ್ ಕೂಡ ಅನ್ನುತ್ತಾನೆ. ಇನ್ನು ಆಕೆ ಮಾತನಾಡದೇ ಇರ್ತಾಳೆ. ಅವನು ಅವರೆಲ್ಲರನ್ನು ಕರೆದುಕೊಂಡು ಅಲ್ಲಿಂದ ಅನಾಮಿಕಳ ಹತ್ರಕ್ಕೆ ಹೋಗುತ್ತಾನೆ. ಅನಾಮಿಕಂಗೆ ನಡೆದ ವಿಷಯವೆಲ್ಲ ಹೇಳುತ್ತಾನೆ ಪ್ರಸಾದ್. Anamika ಸ್ವಲ್ಪ ಭಯಪಡ್ತಾನೆ ಇರ್ತಾಳೆ. ಆದ್ರೆ ಮಕ್ಕಳು ಮಾವ ಬಂದಿದ್ದಕ್ಕೆ ಸಂತೋಷದಿಂದಿರುತ್ತಾಳೆ. ಎರಡು ದಿನ ಕಳೆಯುತ್ತದೆ. ಮಕ್ಕಳು ಅಲ್ಲಿ ಬಹಳ ಸಂತೋಷವಾಗಿರುತ್ತಾರೆ. ಆದ್ರೆ ಅಲ್ಲಿ ಶಾರದಾ ಮಾತ್ರ ಒಂಟಿ ದೆವ್ವದ ಹಾಗೆ ಒಬ್ಬಳೇ ಇರುತ್ತಾಳೆ. ಅವಳು ಮನಸ್ಸಿನಲ್ಲಿ ಹೀಗನ್ಕೋತಾಳೆ, ಮಕ್ಕಳಿಲ್ದೇ ಇದ್ರೆ ನನ್ ಮನಸ್ಸು ಮನಸ್ಸಾಗಿರಲ್ಲ, ಎಲ್ರನ್ನೂ ದೂರ ಮಾಡ್ಕೊಂಡೇನೋ ಅಂತ ಭಯವಾಗ್ತದೆ. ನಿಜಕ್ಕೂ ಈ ವಯಸ್ಸಿನಲ್ಲಿ ಎಲ್ರು ಬೇಕು ಹೊರತು ದುಡ್ಡೇನ್ ಮಾಡ್ಕೋತೀನಿ ಎಂದು ಆಲೋಚನೆಯಲ್ಲಿ ಬೀಳುತ್ತಾಳೆ. ಒಂದು ವಾರ ಕಳೆಯುತ್ತದೆ. ಒಂದು ವಾರದ ನಂತರ ಶಾರದಾ ಸ್ವಯಂ ಆಗಿ ಅನಾಮಿಕಳ ಹತ್ರಕ್ಕೆ ಹೋಗ್ತಾಳೆ. ಮಕ್ಕಳು ಅಜ್ಜಿ ಬಂದ್ಲು ಅಂತ ಸಂತೋಷದಿಂದ ಹತ್ರಕ್ಕೆ ಹೋಗ್ತಾರೆ. ಶಾರದಾ ಏನೋ ಮಾತನಾಡದೆ ಅನಾಮಿಕಳ ಹತ್ರಕ್ಕೆ ಸೀದಾ ಹೋಗುತ್ತಾಳೆ. ನನ್ನನ್ನು ಕ್ಷಮಿಸು Anamika, ನಾನೇ ನಿನ್ನನ್ನ ದೂರವಾಗಿಟ್ಟೆ, ಮಕ್ಕಳನ್ ಕೂಡ ದೂರ ಮಾಡಿದೆ. ಈ ಒಂದ್ ವಾರ ಅವ್ರು ಇಲ್ದೇ ಇದ್ರೆ ನಾನು ಎಷ್ಟು ನರಕ ಅನುಭವಿಸಿದ್ನೋ, ನನಗಂತೂ ಹೆಚ್ಚು ನರಕ ನೀನು ಅನುಭವಿಸಿರ್ತೀಯ, ನನ್ನನ್ನು ಕ್ಷಮಿಸಮ್ಮ ಎಂದು ಕಣ್ಣೀರು ಹಾಕುತ್ತಾಳೆ. ಆ ಮಾತಿಗೆ Anamika ಕೂಡ ದುಃಖ ಪಡುತ್ತಾಳೆ. ಆ ನಂತರ ಎಲ್ಲರೂ ಸಂತೋಷದಿಂದ ಮನೆಗೆ ತಿರುಗಿ ಬರುತ್ತಾರೆ. ಆಗ ಶಾರದಾ, ಈ ಶುಭ ಸಂದರ್ಭದಲ್ಲಿ ಎಲ್ರಿಗೂ ಬ್ರೆಡ್ ಆಮ್ಲೆಟ್ ಮಾಡಮ್ಮ ಅನ್ನುತ್ತಾಳೆ. ಆಗ ಮಕ್ಕಳು ಮೂವರು, ಅಜ್ಜಿ ಅಂದ್ರೆ ನೀನು ಬ್ರೆಡ್ ಆಮ್ಲೆಟ್ಗಾಗಿ ಅಂತ ಅಮ್ಮನ ಇಲ್ಲಿಗೆ ಬಾ ಅಂತಂದೆ ಅಲ್ವಾ ಎಂದು ಅಂದಿದ್ದರಿಂದ ಮಕ್ಕಳು ಮೂವರು ದೊಡ್ಡದಾಗಿ ನಗುತ್ತಾರೆ. ಇನ್ನು ಆ ದಿನದಿಂದ ಅವರೆಲ್ಲರೂ ಸೇರಿ ಸಂತೋಷದಿಂದ ಜೀವಿಸುತ್ತಾ ಇರ್ತಾರೆ. ಇಂತಹ ವಿಡಿಯೋಗಳಿಗಾಗಿ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. Thank you for watching.